ಎಲ್ಲರಿಗೂ ನಮಸ್ಕಾರ. ಆ, ತಮಗೆಲ್ಲ ತಿಳಿದಿರೋ ಹಾಗೆ ದಸರಾ ಆ, ಮಹೋತ್ಸವ ಮೈಸೂರು ಸಿಟಿಯಲ್ಲಿ ಆ, ಅಕ್ಟೋಬರ್ ಮೂರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೂ ಇರುತ್ತೆ. ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ನಾವು ಇದನ್ನು ಎರಡು ಹಂತವಾಗಿ ಮಾಡ್ಕೊಂಡಿದ್ದೀವಿ, first phase and second phase ಅಂತ ಹೇಳಿ. ಫಸ್ಟ್ ಫೇಸಿಗೆ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ, ನಮ್ಮ ಸಿಟೀಲಿ ಆ, ಸುಮಾರು ನಲವತ್ತೈದು ಪ್ಲೇಸಸಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಆಹಾರ ಮೇಳ ಇರ್ಬೋದು, ರೈತ ದಸರಾ ಇರ್ಬೋದು, ಬುಕ್ ಫೇರ್ ಇರ್ಬೋದು, ಮತ್ತು ಪ್ಯಾಲೇಸಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮ, ಇದೆಲ್ಲ ಫಸ್ಟ್ ಫೇಸಲ್ಲಿ ನಮಗೆ ಹನ್ನೊಂದು ಜನ ಎಸ್ ಪಿಸ್, ಅಂದರೆ ಎಸ್ ಪಿ ಮತ್ತು ಅಡಿಷ್ನಲ್ ಎಸ್ ಪಿ ಸೇರಿಬಿಟ್ಟು ಹನ್ನೊಂದು ಜನ ಇರ್ತಾರೆ. ಎ ಸಿ ಪಿಸು ಹತ್ತೊಂಬತ್ತು ಜನ, ಪಿ ಎಸ್ ಐಸು, ಎ ಎಸ್ ಐಸು, head constables ಎಲ್ಲನೂ ಸೇರಿ ಸುಮಾರು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಐದು ಸಿಬ್ಬಂದಿ ಮತ್ತು ಆಫೀಸರ್ಸು ಫಸ್ಟ್ ಫೇಸಲ್ಲಿ ನಮಗೆ ಬಂದೋಬಸ್ತಲ್ಲಿ ಇರ್ತಾರೆ. ಸೆಕೆಂಡ್ ಫೇಸು ನಾವು ಒಂಬತ್ತನೇ ತಾರೀಕಿಂದ ಇಟ್ಕೊಂಡಿದ್ದೀವಿ. ಮೇನ್ಲಿ ಸೆಕೆಂಡ್ ಫೇಸಲ್ಲಿ ಪ್ಯಾಲೇಸಲ್ಲಿ ನಡೆಯುವ ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದಲ್ಲಿ ನಡೆಯುವ ಪಂಜಿನ ಕವಾಯತು ಎರಡು. ಆ ಹಂತಕ್ಕೆ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ. ಅದರಲ್ಲಿ ಇಬ್ಬರು D I G rank officers ಇದ್ದಾರೆ. ಅಡಿಷ್ನಲ್ ಎಸ್ ಪಿಸು, ಎಸ್ ಪಿಸು ಏನು ಮೊದಲನೇ ಹಂತದಲ್ಲಿ ಬಂದಿರ್ತಾರೆ, ಅವರು ಎಲ್ಲರೂ ಸೇರಿ ಸುಮಾರು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಜನ ಈ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಆಫೀಸರ್ಸ್ ಇರ್ತಾರೆ. ಅಪಾರ್ಟ್ ಫ್ರಮ್ ಸಿಬ್ ಸಿಟಿಲಿ ಪೊಲೀಸ್ ಬಂದೋಬಸ್ತ್ ಎಲ್ಲೆಲ್ಲಿ ಫಂಕ್ಷನ್ ಆಗುತ್ತೆ ಅದು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇರೋದ್ರಿಂದ ಎಲ್ಲ ಸರ್ಕಲಲ್ಲೂ ಸಹ ನಾವು ಪೊಲೀಸ್ ವ್ಯವಸ್ಥೆ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಸಿಬ್ಬಂದಿ ಇರ್ತಾರೆ. ಹೆಲ್ಪ್ ಸೆಂಟರ್ಸ್ನ ಇಟ್ಟಿದ್ದೀವಿ, ವಾಚ್ ಟವರ್ಸ್ ಹಾಕಿದ್ದೀವಿ, ಹಲವಾರು ಕಡೆ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಮೇನ್ ಮೇನ್ ಫಂಕ್ಷನ್ಸ್ ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ ಅಲ್ಲೂ ಸಹ ನಾವು ಪೊಲೀಸ್ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಮೇನ್ ಲಾಜಸ್ ಚೆಕ್ ಮಾಡ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ ಇರ್ಬೋದು, ಬೇರೆ ರೀತಿ ಎಲ್ಲೆಲ್ಲಿ ನಮಗೆ ಅನುಮಾನಾಸ್ಪದ ಆ, ವಾಗಿ ನಮ್ಗೆ ಏನಾದರೂ ಆಗ್ಬೋದು ಅನಿಸುತ್ತೆ ಅಲ್ಲಿ ಸಹ ನಾವು ಪ್ರತಿದಿನ ಎ ಎಸ್ ಚೆಕ್ಕನ್ನು ಮಾಡ್ತೀವಿ. ಅದಕ್ಕೆ ಇಪ್ಪತ್ತ್ಮೂರು ತಂಡ ಇದೆ, B D D S team. ಪ್ರತಿದಿನ ಸರ್ಪ್ರೈಸ್ ಚೆಕ್ ಮಾಡ್ತಾ ಇರ್ತಾರೆ ರುಟೀನಾಗಿ ಪ್ರತಿ ಹದಿಮೂರು ದಿನಗಳು. ಇದನ್ನು ಬಿಟ್ಟು ನಮಗೆ ಟ್ರಾಫಿಕ್ದು ಹೇಳಬೇಕು ಅಂತಂದರೆ ಈ ಸಲ ಸ್ವಲ್ಪ ಟ್ರಾಫಿಕ್ ದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿರೋದ್ರಿಂದ ಕೆಲವು ರೋಡ್ಗಳನ್ನು ನಾವು ಫ್ರೀ ಟ್ರಾಫಿಕ್ ಝೋನ್ ಮಾಡಿದ್ದೀವಿ. ಅರಮನೆ ಸುತ್ತಲೂ ಇರ್ಬೋದು, ಆ, ದೇವರಾಜ್ ಅರಸ್ ರೋಡ್, ಕೆ ಒಂದು ಎರಡು ಪ್ರಮುಖವಾದ ಲೇನನ್ನು ನಾವು ರೋಡನ್ನು ನೋ ಟ್ರಾಫಿಕ್ ಝೋನ್ ಅಂತ ಮಾಡಿದ್ದೀವಿ. ಅದಕ್ಕೆ ಅನುಗುಣವಾಗಿ ಟ್ರಾಫಿಕ್ಕನ್ನು ಡೈವರ್ಟ್ ಮಾಡಿದ್ದೀವಿ.
ಮತ್ತು clockwise, anti clockwise trafficking ಇಟ್ಕೊಂಡಿದ್ದೀವಿ. ಸೊ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದ್ರ ಸಲುವಾಗಿ ನಾವು ಸಪ್ರೇಟ್ ನೋಟಿಫಿಕೇಷನನ್ನು ಹೊರಡಿಸ್ತೀವಿ. ಎಲ್ಲಿ ಯಾವ ಬಸ್ಸು ಅಲೋ ಇಲ್ಲ, K S R T C bus ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸಸ್ ಇರ್ಬೋದು, ಗ್ರಾಮೀಣದಿಂದ ಬರುವಂಥ ಬಸ್ಸಸ್ ಇರ್ಬೋದು, ಅದರ ರೂಟ್ ಚೇಂಜ್ ಏನಿದೆ ಅದನ್ನು ನಾವು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಿಳಿಸ್ತೀವಿ. ಸೇಮ್ ಥಿಂಗ್, ನಮಗೆ ಸ್ಟ್ರೈಕಿಂಗ್ ಫೋರ್ಸ್ ಮೂವತ್ತ್ಮೂರು K S R P striking force ಬರುತ್ತೆ, ಗರುಡ ಫೋರ್ಸ್ ಇರುತ್ತೆ, ನಮ್ಮ ಕಮಾಂಡೋ ಟೀಮ್ ಇರುತ್ತೆ, ಮತ್ತು ಕಮಾಂಡ್ ಸೆಂಟರ್ ವೆಹಿಕಲು ಸಹ ಇರುತ್ತೆ. ಸೊ ಯಾವುದೇ ರೀತಿ ಆ, ಸಾರ್ವಜನಿಕರಿಗೆ ಅಡಚಣೆ ಆಗಲಾರ್ದೆ ಟ್ರಾಫಿಕ್ ಆಗಲಿ, ಬೇರೆ ಸಿಬ್ಬಂದಿ, ಬೇರೆ ರುಟೀನ್ ಪ್ರೇಕ್ಷಕರು ಬರೋದಕ್ಕೆ ಆಗಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ನಾವು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. Thank you.